ಒಂದು ಸುಂದರವಾದ ರಾಂಪುರ ಎಂಬ ಹಳ್ಳಿಯಲ್ಲಿ ರಾಮು ಮತ್ತು ಅವನ ತಂದೆ ತಾಯಿ ವಾಸವಾಗಿದ್ದರು. ಒಂದು ದಿನ ರಾಂಪುರ ಎಂಬ ಹಳ್ಳಿಗೆ ಇನ್ನೊಂದು ಕುಟುಂಬ ವಲಸೆ ಬರುತ್ತದೆ. ಇಬ್ಬರು ಗಂಡ ಹೆಂಡತಿ ಮತ್ತು ಮಗ ಆಕಾಶ. ಕಾಲ ಕಳೆದಂತೆ ರಾಮು ಮತ್ತು ಆಕಾಶ ಇಬ್ಬರು ಸ್ನೇಹಿತರಾಗುತ್ತಾರೆ. ಆಗ ರಾಮನು ಆಕಾಶನಿಗೆ, ನೀವು ನಿಮ್ಮ ಊರನ್ನು ಯಾಕೆ ಬಿಟ್ಟು ಬಂದಿರಿ ಎಂದು ಕೇಳುತ್ತಾನೆ. ಆಕಾಶನು ಆಗ ರಾಮುವಿನ ಮಾತುಗೆ ಒಂದು ಉದಾಹರಣೆ ಸಹಿತ ನಿನಗೆ ಒಂದು ಕತೆ ಹೇಳುತ್ತೇನೆ ರಾಮು ಎಂದು ಆಕಾಶನು ಕಥೆಯನ್ನು ಮುಂದುವರಿಸುತ್ತಾನೆ. ಕಬ್ಬಿಣ ಮತ್ತು ಚಿನ್ನದ ಕಥೆಯನ್ನು ಆಕಾಶನು ಹೇಳುತ್ತಾನೆ. ಒಂದು ದಿನ ಕಬ್ಬಿಣ ಮತ್ತು ಚಿನ್ನ ಮಾತುಕತೆ ಮಾಡುತ್ತಿದ್ದವು. ಕಬ್ಬಿಣ ಹೇಳಿತು, ನನ್ನನ್ನು ನನ್ನದರಿಂದ ಹೊಡೆದರೆ ಸದ್ದು ಬರುತ್ತದೆ, ಆದರೆ ನನ್ನಿಂದ ನಿನ್ನನ್ನು ಹೊಡೆದರೆ ಸದ್ದು ಬರುವುದಿಲ್ಲ. ಆಗ ಚಿನ್ನ ಆಶ್ಚರ್ಯದಿಂದ ಹೀಗೇಕೆ ಆಗುತ್ತದೆ ಎಂದು ಕೇಳುತ್ತದೆ. ಆಗ ಅದಕ್ಕೆ ಕಬ್ಬಿಣ ನಗುತ್ತಾ ಹೇಳಿತು, ಅದು ಸರಳ, ನಮ್ಮವರೇ ನಮ್ಮನ್ನು ಹೊಡೆದಾಗ ಹೆಚ್ಚು ನೋವಾಗುತ್ತದೆ, ಬೇರೆಯವರು ಹೊಡೆದರೆ ಅಷ್ಟೇನು ನೋವಾಗುವುದಿಲ್ಲ. ಈ ಕಥೆಯ ಸಂದೇಶವೇನೆಂದರೆ, ನಮ್ಮ ಹತ್ತಿರದವರು, ಸ್ನೇಹಿತರು, ಕುಟುಂಬದವರು ನಮ್ಮ ಮನಸ್ಸಿಗೆ ನೋವು ಭರಿಸಿದರೆ ಅದು ಎಷ್ಟರ ಮಟ್ಟಿಗೆ ನೋವಾಗುತ್ತದೆ ಎಂದು ಈ ಕಥೆಯ ಸಾರಾಂಶವಾಗಿರುತ್ತದೆ. ಬೇರೆಯವರು ಮಾಡಿದರೆ ನೋವಿಗಿಂತ ಹತ್ತಿರದವರು ಮಾಡಿದ ನೋವು ಹೆಚ್ಚಾಗುತ್ತದೆ.